So always best friends ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ ಇಬ್ರಿಗೂ. ಓಕೆ, ಸೊ ಅವ್ರು ಹೆಂಗೋ ಅವ್ರು ಹೆಂಗಿರ್ತಾರೆ, ನಾವು ಹೆಂಗೋ ನಾವು ಆ ಥರ ಇರ್ತೀವಿ. ಸೊ ಅದೊಂಥರ ಒಂಥರ ಈಸಿ ಗೋಯಿಂಗ್ ಆಗಿರುತ್ತೆ ಲೈಫಲ್ಲಿ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದರೆ. ಸೊ ಖುಷಿಯಿಂದ ಇರ್ತೀವಿ ಆ್ಯಂಡ್ ಜೊತೆಗೆ ಆ, ತಮಾಷೆ ಮಾಡಿಕೊಂಡು.
ತಮಾಷೆ. ಮಾಡ್ಕೊಂಡಿರ್ತೀವಿ.
ಇವಾಗಲೂ ಅಷ್ಟೇ, ಆ, ಮಚ್ಚ ಮಚ್ಚಿ ಅಂತಲೇ ಕರ್ಕೊಳ್ಳೋದು ಇಬ್ರು, ಹೆಸರಿಟ್ಟು
Wow!
I call him bro I call him bro.
ಕರೆಯಲ್ಲ.
Oh, seriously?
He calls me babe, yeah.
Okay.
Like ಅವ್ರು ನನ್ನ ಹೆಸರಿಟ್ಟು ಕರೆದಿದ್ದು ಇಲ್ಲ.
Oh!
ಸೊ ಯಾ, ಸ್ಕೂಲಲ್ಲೇ ನಾನು ಹಾಗೆ ಮಾತಾಡ್ತಾ ಇದ್ವಿ, ಮಚ ಆ್ಯಂಡ್ ಆಲ್ ಆವಾಗ, and we continue doing that.
Yes.
Okay. So ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಥರ ಜಾನರಲ್ಲಿ ರೀಲ್ಸ್ ಮಾಡ್ತಾರೆ. ಕೆಲವರು ಕಾಮಿಡಿ ಜಾನರಲ್ಲಿ ಮಾಡಿದ್ರೆ, ಇನ್ನು ಕೆಲವರು ಸಿಂಗಿಂಗಲ್ಲಿ ಟ್ಯಾಲೆಂಟೆಡ್ ಇರ್ತಾರೆ, ಸಿಂಗಿಂಗ್ ವೀಡಿಯೋಸ್ ಮಾಡ್ತಿರ್ತಾರೆ.
ಹ್ಞೂ
ನಿಮ್ಮ ಜಾನರೇ ಡಿಫ್ರೆಂಟ್ ಆ್ಯಂಡ್ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ.
ಹೌದು.
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಏನಂತಂದರೆ, ಆಲ್ರೆಡಿ ಬಿಸ್ನೆಸ್ ಆಗ್ತಾ ಇರೋರಿಗೆ ಇನ್ನೂ ಬಿಸ್ನೆಸ್ ಕೊಟ್ಟಂಗೆ ಆಗುತ್ತೆ.
ಹ್ಞೂ ಹ್ಞೂ
ಎಕ್ಸಾಂಪಲ್, ಆಲ್ರೆಡಿ ಆ ಥರ ಒಂದು ರೀಲ್ಸ್ ಏನಿದೆ, ಬಹಳಷ್ಟು ಇದೆ.
ಹ್ಞೂ
But need of the hour ಏನು ಅಂತಂದರೆ, ಸೋಷಲ್ ಮೀಡಿಯಾದಲ್ಲಿ ಎಲ್ಲರೂ ಕಂಪ್ಯಾರಿಸನ್ಗೆ ಹೋಗ್ಬಿಡ್ತಾರೆ. Everybody will start hating themself, feeling that I am not enough.
ಹ್ಞೂ
ಬೇರೆಯವ್ರು ಟ್ರಾವೆಲ್ ಮಾಡ್ತಾ ಇದ್ದಾರೆ, ಬೇರೆಯವ್ರು ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ, ಅವ್ರ ಲೈಫ್ ಚೆನ್ನಾಗಿದೆ ಅಂದಾಗ ಅದನ್ನು ಹೇಗೆ ತೊಗೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ
ನೀವು ಯಾರನ್ನಾದರೂ ನೋಡಿ, out of five people at least four ಪೀಪಲ್ಗೆ depression ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಆ್ಯಂಗರ್ ಇಶ್ಯೂಸ್ ಇರ್ಬೋದು. ಲೈಫಲ್ಲಿ ಖುಷಿ, ನೆಮ್ಮದಿ ಅನ್ನೋದು ಇರೋದೇ ಇಲ್ಲ.
ಎಸ್
ಸೊ ಆ ಡಿಸ್ಕ್ರಾಕ್ಷನ್ ಆ ಡಿಸ್ಟ್ರಾಕ್ಷನ್ಗೋಸ್ಕರ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತಾರೆ ಕೆಲವರು. ಬಟ್ ನಮಗೆ ಇದ್ದಿದ್ದ ಉದ್ದೇಶ ಕ್ಲಾರಿಟಿ ಇತ್ತು. ನನ್ನ purpose was very clear that ನಾನು ವೀಡಿಯೋ ಮಾಡೋದಾದರೆ ನಾಲ್ಕು ಜನಕ್ಕೆ ಉಪಯೋಗ ಅಂಥದ್ದಾಗಿರಬೇಕು, ನಾಲ್ಕು ಜನ ಲೈಫಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡುವಂಥದ್ದು ಇರಬೇಕು. ಅಫ್ಕೋರ್ಸ್ ನನಗೂ ಅನ್ಸುತ್ತೆ, beauty, fashion I sort of miss, but ಎಲ್ಲರದು ಮೇನ್ ಪ್ರಯಾರಿಟಿ ಏನು ಅಂತ ನೋಡಿದಾಗ ಎಲ್ಲರಿಗೂ ಲೈಫಲ್ಲಿ ಖುಷಿಯಾಗಿರಬೇಕು ಅನ್ನೋದೇ ಬರುತ್ತೆ.
ಎಕ್ಸಾಕ್ಟ್ಲಿ.
ಯಾರು ಬ್ಯೂಟಿ ಅಥವಾ ಏನು ಕಾಂಟೆಂಟ್ಸ್ ಮಾಡ್ತಿದ್ದಾರೆ ಅದರ್ ರಿಲೇಟೆಡ್ ನೀಶ್, ಅವ್ರಿಗೂ ಲೈಫಲ್ಲಿ ಖುಷಿಯಾಗಿರಬೇಕು ಅನ್ನೋದಿರುತ್ತೆ. So everything boils down to being happy in life. So ಅದಕ್ಕೆ ನಾನು ಇದ್ರ ರಿಲೇಟೆಡ್ ಏನೋ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಅದರಿಂದ ಉದ್ದೇಶ ಒಂದೇ, ಇಡೀ ಪ್ರಪಂಚಕ್ಕೆ ಏನೋ ಒಂದು ವ್ಯಾಲ್ಯೂ ಪ್ರೊವೈಡ್ ಮಾಡಬೇಕು. ಹೇಗಂತ ಗೊತ್ತಿಲ್ಲ, social media became the medium.
Yes, so ಇದು ಒಂದು ಕಡೆ ಆದರೆ, ಈಗ ರಿಲೇಷನ್ಶಿಪ್ ಬಗ್ಗೆ ನೀವು ಜಾಸ್ತಿ ಮೆಸೇಜ್ ಕನ್ವೆ ಮಾಡ್ತಿರೋದ್ರಿಂದ ಈಗ ಇದು ಎಷ್ಟು ಮುಖ್ಯ ಆಗುತ್ತೆ ಅಂತ ಅನ್ಸುತ್ತೆ?
So relationship major issues ಎಲ್ಲ ಸ್ಟಾರ್ಟ್ ಆಗೋದು ರಿಲೇಷನ್ಶಿಪ್ಪಿಂದಾನೆ. ಓಕೆ, ಇರ್ರೆಸ್ಪೆಕ್ಟಿವ್ ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು ಅಥವಾ ಸಿಬ್ಲಿಂಗ್ಸ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಓಕೆ, ಬೆಸ್ಟ್ ಫ್ರೆಂಡ್ಸ್ ಆಗಿರ್ಬೋದು, ಮೇಯ್ನ್ ಇಶ್ಯೂಸ್ ಸ್ಟಾರ್ಟ್ ಆಗೋದು ರಿಲೇಷನ್ಶಿಪ್ಪಿಂದ.
ಹ್ಞೂ ಹ್ಞೂ.
ಅದು ಹ್ಯಾಂಡಲ್ ಮಾಡೋದು ತುಂಬ ಜನಕ್ಕೆ ಗೊತ್ತಾಗಲ್ಲ ಹೇಗೆ ಅಂತ. ಆ್ಯಂಡ್ ಸಿನ್ಸ್ ನಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ಅದು ಸ್ವಲ್ಪ ನಮ್ಗೆ ಈಸಿ ಆಗಿರೋದ್ರಿಂದ ಆ ಎಕ್ಸ್ಪೀರಿಯನ್ಸ್ನ ನಾವು ಶೇರ್ ಮಾಡ್ತಾಯಿದ್ವಿ ಅಷ್ಟೇ. This nothing much ಏನೋ ಆ, ಬೇರೆ ಬುಕ್ ಓದಿನೋ ಅಥವಾ ಡಿಫ್ರೆಂಟಾಗಿ ಏನೋ ಹೇಳ್ತಲ್ಲ. ನಮ್ಮ ಲೈಫಲ್ಲಿ ಏನು ಎಕ್ಸ್ಪೀರಿಯನ್ಸ್ ನಾವು ಮಾಡ್ತಾ ಇದ್ದೀವಿ ಆ್ಯಂಡ್ ನಮ್ಮ ಸುತ್ತಲೂ ನಾವು ಏನು ನೋಡ್ತಾ ಇದ್ದೀವಿ, ಅದನ್ನು ನಾವು ಶೇರ್ ಮಾಡೋದ್ರಿಂದ ಅದು ಅವ್ರಿಗೆ ವಾವ್ ಅಂತ ಅನ್ನಿಸ್ತದೆ. The people who are actually watching the show, ಅವ್ರಿಗೆ ವಾವ್ ಅನ್ನಿಸ್ತದೆ. ಸೊ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್.
ಇನ್ನೊಂದು ಹೇಳಬೇಕು ಅಂತಂದರೆ, ಮನೆಯಲ್ಲಿ ನೆಮ್ಮದಿ ಇದ್ದರೆ ಒಬ್ಬ ಒಬ್ಬ ಮನುಷ್ಯಂಗೆ ಎಲ್ಲ ಕಡೆ ಗ್ರೋತ್ ಇರುತ್ತೆ.
ಎಸ್.
ಅವರ ಪರ್ಸ್ನಲ್ ಲೈಫ್ ಚೆನ್ನಾಗಿತ್ತು ಅಂತಂದರೆ, ಕರಿಯರ್ ವೈಸ್, ಫೈನಾನ್ಷಿಯಲ್ ವೈಸ್, ಅವರ ಲೈಫಲ್ಲಿ ಅವ್ರ ಫೇಸಲ್ಲಿ ಒಂದು ಗ್ಲೋ ಇರುತ್ತೆ. If they have a happy family, they get support, ಎಲ್ಲ ಕಡೆಯಿಂದ ಸಪೋರ್ಟ್ ಸಿಗುತ್ತೆ. ಬಟ್ ಇಲ್ಲೇನು ಅಂತಂದರೆ, ಸಾಕಷ್ಟು ಜನ ನಮ್ಮ ಜನ್ರೇಷನ್ಗೆ ಅಂತ ತೊಗೊಂಡ್ರು ಅಥವಾ ನಾವು ಅಂತ ತೊಗೊಂಡ್ರು, ನಮ್ಮ ತಂದೆ ತಾಯಿಗೆ ಇದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿಲ್ಲ. ಅವರು ಹಾಗೆ ಬೆಳ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅದು ನಮಗೆ ಅಫೆಕ್ಟ್ ಆಗ್ತಾ ಇರೋದು ಅವ್ರಿಗೆ ಅರ್ಥನೂ ಆಗಲ್ಲ.
ಹ್ಞೂ.
So at this point of time, relationship ಮನೇಲಿ ಚೆನ್ನಾಗಿ ಆಯಿತು ಅಂತಂದರೆ ಬೇರೆ ಎಲ್ಲ ಏರಿಯಾಸ್ ಆಫ್ ಲೈಫಲ್ಲೂ ಅಬೆಂಡೆನ್ಸ್ ಇರುತ್ತೆ, ಗ್ರೋತ್ ಇರುತ್ತೆ. ಸೊ ಖುಷಿ ಇನ್ನೆಲ್ಲಿ ಸಿಗುತ್ತೆ ಎಲ್ಲರಿಗೂ? ಯಾಕೆ ಜೀವನದಲ್ಲಿ ನೀವು ಖುಷಿಯಾಗಿಲ್ಲ ಅಂತಂದರೆ ಮನೇಲೇನೋ ಪ್ರಾಬ್ಲಮ್ ಅಂತಲೇ ಹೇಳ್ತಾರೆ. ಸೊ ರೂಟ್ ಕಾಸನ್ನು ಟ್ರೀಟ್ ಮಾಡಿದ್ರೆ everything will be fine. ಹಾಗಾಗಿ we thought of relationships.